ಮಧುವಣಗಿತ್ತಿಯಂತೆ ಶೃಂಗಾರವಾಗೋದಕ್ಕೆ ಸಿದ್ಧಳಾಗಿದ್ದಾಳೆ ನಮ್ಮ ಈ ಚೆಲುವೆ. ಒಂಟಿ ಜೀವನಕ್ಕೆ ಬಾಯ್ ಬಾಯ್, ಜಂಟಿ ಜೀವನಕ್ಕೆ ಹಾಯ್ ಹಾಯ್. ಹೌದು, ಎದೆ ಚಿಪ್ಪಿನಲ್ಲಿ ಕೂಡಿಟ್ಟ ಕನಸ ಕದಿಯೋ ಹೀರೋ ಬಂದಾಗಿದೆ. ನಮ್ಮ ಅನುಶ್ರೀ ಮದುವೆ ಸೆಟ್ ಆಗಿದೆ. 2025 ಭೀಮನ ಅಮಾವಾಸ್ಯೆ ಹೆಂಗೋ ಕಳೆದೋಗುತ್ತೆ, ಆದರೆ ಮುಂದಿನ ವರ್ಷದ ಭೀಮನ ಅಮಾವಾಸ್ಯೆಗೆ ಅನುಶ್ರೀ ಗಂಡನ ಪೂಜೆ ಮಾಡ್ತಾ ಇರ್ತಾರೆ. ಅನುಶ್ರೀ ಮತ್ತು ರೋಷನ್ ಅವರ ಮದುವೆ ಸುದ್ದಿ ಎಲ್ಲ ಕಡೆ ಸದ್ದು ಮಾಡ್ತಾ ಇದೆ. ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಅನುಶ್ರೀಗೆ ರೋಷನ್ ಅವರು ಸಿಕ್ಕಿದಾದ್ರು ಎಲ್ಲಿ ಗೊತ್ತಾ? ಇವರಿಬ್ಬರ ಪರಿಚಯಕ್ಕೆ ಪುನೀತ್ ರಾಜ್ಕುಮಾರ್ ಅವರು ಕಾರಣ. ಆಗಸ್ಟ್ 28ಕ್ಕೆ ಇವರಿಬ್ಬರ ಮದುವೆ ಆಗುತ್ತೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಮೊದಲಿಗೆ ಅನುಶ್ರೀ ಅವ್ರದ್ದು ಅರೇಂಜ್ ಮ್ಯಾರೇಜ್ ಅನ್ಲಾಗ್ತಿತ್ತು, ಆದರೆ ಇದು ಸಂಪೂರ್ಣ ಅರೇಂಜ್ ಮ್ಯಾರೇಜ್ ಅಲ್ಲ ಅಂತ ಗೊತ್ತಾಗಿದೆ. ರೋಷನ್ ಮತ್ತು ಅನುಶ್ರೀ ಭೇಟಿಗೆ ಕಾರಣ ಆಗಿದ್ದು ನಮ್ಮ ಅಪ್ಪು ಸರ್. ಅನುಶ್ರೀ ನಮ್ಮ ಅಪ್ಪು ಅವರ ದೊಡ್ಡ ಅಭಿಮಾನಿ. ಪುನೀತ್ ಅವರು ಬದುಕಿದಾಗ ಸಾಕಷ್ಟು ಬಾರಿ ಅವರ ಸಂದರ್ಶನವನ್ನ ಮಾಡಿದ್ದಾರೆ. ಪುನೀತ್ ನಿಧನವಾದ ನಂತರವೂ ಕೂಡ ಅಪ್ಪುಗಾಗಿ ಅವರ ಹೃದಯ ಸದಾ ಮಿಡಿಯುತ್ತೆ. ತಮ್ಮ ಯೂಟ್ಯೂಬ್ ಚಾನೆಲ್ಗೆ ಅಪ್ಪು ಫೋಟೋ ಇರೋ ಲೋಗೋವನ್ನೇ ಅನುಶ್ರೀ ಮಾಡಿಸಿದ್ದಾರೆ ಅನ್ನೋದು ವಿಶೇಷ. ಇದು ಪುನೀತ್ ಮೇಲೆ ಅವರಿಗೆ ಎಷ್ಟು ಪ್ರೀತಿ ಇದೆ ಅನ್ನೋದನ್ನು ತೋರಿಸುತ್ತೆ. ಈಗ ಅವರು ಅಪ್ಪು ಅಭಿಮಾನಿಯನ್ನೇ ವಿವಾಹ ಆಗ್ತಿದ್ದಾರೆ ಅನ್ನೋದು ಮತ್ತಷ್ಟು ವಿಶೇಷ. ರೋಷನ್ ಅವರು ಪುನೀತ್ ಅವರ ದೊಡ್ಡ ಫ್ಯಾನ್. ಪುನೀತ್ ನಿವಾಸದಲ್ಲೇ ಅನುಶ್ರೀ ಹಾಗೂ ರೋಷನ್ ಪರಿಚಯ ಆಗಿದ್ದು. ಅಪ್ಪು ನಿರ್ಮಿಸಿದ ಗಂಧದ ಗುಡಿ ಡಾಕ್ಯುಮೆಂಟ್ರಿ ಅವರು ನಿಧನ ಹೊಂದಿದ ಬಳಿಕ ರಿಲೀಸ್ ಆಯಿತು. ಇದರ ಪ್ರೀ ರಿಲೀಸ್ ಇವೆಂಟ್ನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಪುನೀತ್ ಪರ್ವ ಅನ್ನುವಂಥ ಹೆಸರಿನಲ್ಲಿ ಆಯೋಜಿಸಲಾಗಿತ್ತು. ಈ ಇವೆಂಟ್ಗೆ ಆಂಕರಿಂಗ್ ಮಾಡಿದ್ದು ಅನುಶ್ರೀ ಅವರೇ. ಆ್ಯಂಡ್ ಈ ಇವೆಂಟ್ನ ನಿರ್ವಹಣೆಯಲ್ಲಿ ರೋಷನ್ ತೊಡಗಿಸಿಕೊಂಡಿದ್ರು. ಈ ಇವೆಂಟ್ನಲ್ಲಿ ಅನುಶ್ರೀ ಹಾಗೂ ರೋಷನ್ ಮಧ್ಯೆ ಹೆಚ್ಚು ಆಪ್ತತೆ ಬೆಳೆಯಿತು. ಆಗ ಬೆಳೆದಂತಹ ಗಾಢ ಗೆಳೆತನ ಈಗ ವಿವಾಹದ ಹಂತಕ್ಕೆ ಬಂದು ನಿಂತಿದೆ. ಗುರು ಹಿರಿಯರ ಸಮ್ಮುಖದಲ್ಲಿ ಆಗಸ್ಟ್ 28ರಂದು ಇವರ ಮದುವೆ ನಡೆಯಲಿದೆ ಅಂತ ಹೇಳಲಾಗ್ತದೆ. ಅನುಶ್ರೀ ಅವರು ಈ ವಿಚಾರವನ್ನ ಇನ್ನಷ್ಟೇ ಖಚಿತಪಡಿಸಬೇಕಾಗಿದೆ. ಎಲ್ಲ ಅಭಿಮಾನಿಗಳ ಪರವಾಗಿ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್ ಅನುಶ್ರೀ.